ಆತ್ಮ ಸಾಕ್ಷಾತ್ಕರ ಅನುಭವ.
ಈ ಮೊದಲು ನಾನು ದೈನಂದಿನ ಜೀವನದ ಸಂಕೀರ್ಣತೆಗಳಲ್ಲಿ ಆಳವಾಗಿ ಸಿಕ್ಕಿಹಾಕಿಕೊಂಡಿದ್ದೆ. ನನ್ನ ಮನಸ್ಸು ನಿರಂತರವಾಗಿ ಬಹಳವಾಗಿ ಯೋಚಿಸುವುದರಲ್ಲಿ, ಹೋಲಿಸುವಿಕೆಗಳಲ್ಲಿ, ಭಯಗಳಲ್ಲಿ ಮತ್ತು ತೀರ್ಪುಗಳಲ್ಲಿ ತೊಡಗಿತ್ತು. ಗತದ ಘಾಸಿಗಳು ಮತ್ತು ಪರಿಹರಿಸಲಾಗದ ಭಾವನೆಗಳು ಆಗಾಗ್ಗೆ ಆಂತರಿಕ ಘರ್ಷಣೆಗಳು, ಅಪರಾಧ ಪ್ರಜ್ಞೆ ಮತ್ತು ಅಶಾಂತಿಯತ್ತ ಕರೆದೊಯ್ಯುತ್ತಿತ್ತು. ನನ್ನ ಆಲೋಚನೆಗಳು, ಭಾವನೆಗಳು ಮತ್ತು ಅಹಂನ ಭಾವನೆಗಳೊಡನೆ ಬಹಳ ಹೆಚ್ಚಾಗಿ ಗುರುತಿಸಿಕೊಂಡು ಬಿಟ್ಟಿದ್ದೆ. ಅದು ದುಃಖ ಮತ್ತು ಹೋರಾಟದ ಚಕ್ರವನ್ನೇ ಸೃಷ್ಟಿಸಿತ್ತು. ದುಃಖವಿಲ್ಲ. ನಾನು ನೋವು ಮತ್ತು ಆಂತರಿಕ ಪ್ರಕ್ಷುಬ್ಧತೆಯಿಂದ ಮುಕ್ತವಾಗಿರುವ ಸ್ಥಿತಿಯಲ್ಲಿ ಜೀವಿಸುತ್ತಿದ್ದೇನೆ. ಕ್ಯಾರಿಯೋವರ್ ಇಲ್ಲ. ಗತದ ಅನುಭವಗಳು ಈಗ ನನ್ನ ವರ್ತಮಾನವನ್ನು ಪ್ರಭಾವಿಸುತ್ತಿಲ್ಲ. ನಾನು ಈಗ ಸಂಪೂರ್ಣವಾಗಿ ವರ್ತಮಾನದಲ್ಲಿದ್ದೇನೆ. ಸಂಘರ್ಷವಿಲ್ಲ. ನನ್ನ ಆಲೋಚನೆಗಳು ಮತ್ತು ಭಾವನೆಗಳು ಸಾಮರಸ್ಯದಿಂದ ಕೂಡಿವೆ, ತನ್ಮೂಲಕ ಆಂತರಿಕ ಹೊಂದಾಣಿಕೆಯನ್ನು ಸೃಷ್ಟಿಸಿದೆ. ಹೋಲಿಸುವಿಕೆಯೂ ಇಲ್ಲ. ಅಳೆಯುವ ಅಥವಾ ಸ್ಪರ್ಧೆಯ ಅಗತ್ಯವಿಲ್ಲದೆ ನನ್ನನ್ನು ನಾನು ಮತ್ತು ಇತರರನ್ನು ಒಪ್ಪಿಕೊಳ್ಳುತ್ತೇನೆ. ಘಾಸಿಯೂ ಇಲ್ಲ. ನಾನೀಗ ಭಾವನಾತ್ಮಕ ಗಾಯಗಳನ್ನು ಹಿಡಿದಿಟ್ಟುಕೊಂಡಿಲ್ಲ. ಕ್ಷಮೆಯು ಸ್ವಾಭಾವಿಕವಾಗಿಯೇ ಪ್ರವಹಿಸುತ್ತದೆ. ಚಾರ್ಜ್ಗಳಿಲ್ಲ. ನನ್ನನ್ನು ಸನ್ನಿವೇಶಗಳು ಈಗ ಪ್ರಚೋದಿಸುವುದಿಲ್ಲ. ನಾನು ಸಮಚಿತ್ತದಿಂದ ಪ್ರತಿಕ್ರಿಯಿಸುತ್ತೇನೆ. ಅಪರಾಧಿ ಭಾವವಿಲ್ಲ. ನನ್ನ ಕ್ರಿಯೆಗಳನ್ನು ಒಪ್ಪಿಕೊಳ್ಳುವುದರಿಂದ ನಾನು ಸ್ವಯಂ ನಿಂದನೆಯಿಲ್ಲದೆ ಬದುಕುತ್ತೇನೆ. ಭಯವಿಲ್ಲ. ಭಯವು ಕರಗಿಹೋಗಿದೆ, ಅದು ಆತ್ಮವಿಶ್ವಾಸ ಮತ್ತು ನಂಬಿಕೆಯಿಂದ ಬದಲಾಯಿಸಲ್ಪಟ್ಟಿದೆ. ತೀರ್ಪುಗಳಿಲ್ಲ. ನಾನು ಪಕ್ಷಪಾತವಿಲ್ಲದೆ ವಾಸ್ತವವನ್ನು ಗ್ರಹಿಸುತ್ತೇನೆ ಮತ್ತು ಬೇಷರತ್ತಾದ ಸ್ವೀಕೃತಿಯನ್ನು ನೀಡುತ್ತೇನೆ. ಅನಾವಶ್ಯಕ ಆಲೋಚನೆಗಳಿಲ್ಲ. ನನ್ನ ಮನಸ್ಸು ಸ್ಪಷ್ಟ ಮತ್ತು ಕೇಂದ್ರೀಕೃತವಾಗಿದೆ ಹಾಗೂ ಅತಿಯಾದ ಆಲೋಚನೆಯಿಂದ ಮುಕ್ತವಾಗಿದೆ. ಆಲೋಚನೆ, ಮನಸ್ಸು ಮತ್ತು ನಾನುವಿನೊಂದಿಗೆ ಗುರುತಿಸಿಕೊಳ್ಳುವಿಕೆಯಿಲ್ಲ. ನನ್ನ ಆಲೋಚನೆಗಳು ಮತ್ತು ಭಾವನೆಗಳ ಜೊತೆ ಜೋಡಿಸಿಕೊಳ್ಳದೆ ಅವುಗಳನ್ನು ಗಮನಿಸುತ್ತೇನೆ. ನಿಶ್ಶಬ್ದತೆ. ಆಳವಾದ ಮತ್ತು ಆಂತರಿಕ ನಿಶ್ಚಲತೆಯು ನನ್ನನ್ನು ವ್ಯಾಪಿಸುತ್ತದೆ. ಶಾಂತಿ. ನಾನು ಅಚಲವಾದ ನೆಮ್ಮದಿ ಮತ್ತು ಸಂತೃಪ್ತಿಯ ಸ್ಥಿತಿಯಲ್ಲಿ ವಾಸಿಸುತ್ತಿದ್ದೇನೆ. ಈ ಅದ್ಭುತವಾದ ಮುಕ್ತಿಸ್ಥಿತಿಗಳನ್ನು ನನಗೆ ಕರುಣಿಸಿರುವುದಕ್ಕಾಗಿ ನಾನು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಬಹಳವಾಗಿ ಕೃತಜ್ಞಳಾಗಿದ್ದೇನೆ. ಅವರ ಅನುಗ್ರಹದಿಂದ ಮಾತ್ರವೇ ನಾನು ಇಂತಹ ಮನೋಹರವಾದ ಮತ್ತು ಸಂತೃಪ್ತಿಯ ಜೀವನವನ್ನು ನಡೆಸಲು ಸಾಧ್ಯವಾಗಿದೆ. Sri Paramjyothi ammabhagavan ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು, ಅಪಾರ ಧನ್ಯವಾದಗಳು. ಶಿಲ್ಪ ಕೃಷ್ಣಪ್ರಸಾದ್ ಜಿ, ಬೆಂಗಳೂರು, ಕರ್ನಾಟಕ.